ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದಿರಿ? ಆರಾಮಿರಿ, ಖುಷಿ ಖುಷಿಯಾಗಿರಿ. ನಾವು ಕೂಡ ಆರಾಮಿರ್ತೀವಿ, ಖುಷಿ ಖುಷಿಯಾಗಿರ್ತೀವಿ. ಆದ್ರೆ ಒಬ್ರಿಗೆ ಒಳ್ಳೇದು ಮಾಡೋಣ, ಒಬ್ರಿಗೆ ಒಳ್ಳೇದು ಮಾಡೋದು ಆಗ್ಲಿಕ್ಕಂದ್ರೂ ಕೂಡ ಯಾರಿಗೂ ಕೆಟ್ಟದಂಕರು ಮಾಡೋದು ಬೇಡ, ಕೆಟ್ಟ ಮಾತು ಆಡೋದು ಬೇಡ, ಯಾರ ಮನಸ್ಸು ಕೂಡ ನೋಯ್ಸೋದು ಬೇಡ ಅಂತ ಹೇಳ್ತಾ ಬರ್ರಿ ಈ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತಿದ್ದೀನಿ. ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸನ್ನ ಮತ್ತೆ ಇದರೊಳಗನೆ ಆ್ಯಡ್ ಮಾಡಾಕತ್ತಿದ್ದೀನಿ ನಾನು. ಇದು ನಮ್ಮ ಅತ್ತೆಯ ತವ್ರ ಮನೆ ನೋಡ್ರಿ ಫ್ರೆಂಡ್ಸ. ಕೆಲವರು ಹೊಸಬ್ರು ಇರ್ತೀರಿ, ನೀವು ಎಲ್ಲ ರೀತಿಯಾದಂಥ ಹಳೆ ವಿಡಿಯೋಗಳ್ನ ನೋಡಿರಂಗಿಲ್ಲ. ಯಾವುದೋ ಒಂದು ವಿಡಿಯೋ ನೋಡಿ ಇಲ್ಲ ಎರಡು ವಿಡಿಯೋ ನೋಡಿ ಏನಾದರೂ ಕಮೆಂಟ್ ಹಾಕಿರ್ತೀರಿ. ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ವಿಡಿಯೋ ಇಷ್ಟ ಆಗ್ಲಿಕ್ಕಪ್ಪ ಅಂತಂದ್ರೆ ಬೇರೆ ವಿಡಿಯೋಸನ್ನು ಕೂಡ ಅದಾವ, ಅದನ್ನು ನೋಡಿರಿ. ಆದ್ರೆ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋಗಳು ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ದಪ್ಪ ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಇವರು ನಮ್ಮ ಖಾಸ ಅತ್ತಿ ನೋಡ್ರಿ, ನಮ್ಮ ಯಜಮಾನ್ರವರ ತಾಯಿಯವರು. ಸೊ ಬರ್ರಿ ನಮ್ಮ ಅತ್ತೆಯವರ ತವ್ರ ಮನೆಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಆಮೇಲೆ
ಇಲ್ಲೇನೆ ಎಲ್ಲರದು ಇವತ್ತು ಉಪವಾಸ ನೋಡ್ರಿ ಹೆಂಗಂತೇಳಿ. ಸಾಬುದಾನಿ ಒಗ್ಗರಣೆ ಹಾಕಂದ್ರೆ ನಮ್ಮ ನಾದ್ನಿ ನಾದ್ನಿ ಅಂದ್ರೆ ನಾವು ಅಂಟೆ ಅಂತ ಕರಿತೀವ್ರಿ.
ಏ ಬೇಡ ಬೇಡ,
ನಮ್ಮ ಯಜಮಾನ್ರ ಅಕ್ಕ ಆಗ್ಬೇಕು ಇವ್ರ.
ಹೇಳಿ.
ಅಂದ್ರ
ಅದು ಏನು ಉಪಯೋಗ ಇಲ್ಲ.
ನಮ್ಮ ಅತ್ತಿ ಅಕ್ಕನ ಮಗಳು ಇವರು. ಹೊಳ್ಳಿ ತಮ್ಮಗ ಕೊಟ್ರು, ಸಾದ್ರ ಮಾವಗ ಮಾಡ್ಕೊಂಡಂಗ ಆಗೈತಿ ಮಂಗಲ ಅಂಟೆ ಅಂತೇಳಿ. ಮನೆ ಸರಿ ಬಂದ ನೋಡಿರಿ ನೀವು. ಸೊ
ನಡ್ಬರ್ಕ ಒಂದು ಒಮ್ಮ ಆಗೈತಲ್ಲ.
ಎಲ್ಲರಿಗೂ ಹುಡುಗಟ್ ಮಾಡ್ಕೋತ ಕುಂದಿರ್ತೀನಿ ರೀ ನಾನು. ಅಗಳ ಅಂದೆ ಈ ವಯಸ್ಸಿನ ಮತ್ತೆ ತೀರಾ ತವ್ರ ಮನೆಗೆ ಬರ್ತಾರ ಹೋಗ್ತಾರ ನೋಡ್ರಿ ಅಂತೇಳಿ.
ಸುಮ್ಮನೆ ಇರುವ ಇದಕ್ಕೆ.
ಹೆಣ್ಣು ಮಕ್ಕಳಿಗೆ ಎಷ್ಟು ವಯಸ್ಸಾದ್ರೂ ತವ್ರ ಮನೆ ಅನ್ನೋದು ಹಂಬಲ ಹೋಗಲ್ಲ ನೋಡ್ರಿ,
ಇನ್ನ ಡಕ್ ಮುಕ್ ಡಕ್ ಮುಕ್ ಸೋಮು
ಹೌದಿಲ್ರಿ?
ಹೋಗುದು ಬಿಟ್ಟು
ಹಂಗೆ ಹುಡುಗಟ್ ಮಾಡ್ತಿರ್ತೀನಿ ನಾನು, ಮತ್ತೇನೋ ಅನ್ಕೊಳಕ್ ಹೋಗ್ಬೇಡ್ರಿ. ಮುಂಜಾನೆ ಅಲ್ಲೇ ಮನ್ಯಾಗ ಸಾಬುದಾನಿ ಮಾಡಿದ್ದೆ.
ಅದಾಗನ ಹೋಗಿ ಬಾಜಾರ್ಪುರ ಮಸೀದಿ ತೊಗೊಂಬರ್ಬೇಕಂದ್ರೆ
ಒಗ್ಗರಣೆ ಹಾಕೀನಿ. ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಮ್ಮ. ಉಪ್ಪು ಹಾಕಿ ಮ್ಯಾಗ ಶೇಂಗದ ಪುಡಿ ಹಾಕಿ
ಏ ರೊಕ್ಕ ರೊಕ್ಕ ಏನು ತಿಂತೀಯ?
ಈಗ ತಿನ್ಬಿಡುದು.
ಮಿಕ್ಸ್ ಮಾಡ್ಬಿಡಣ್ರಿ. ಒಟ್ಟು ಒಮ್ಮೆ ಹಾಕಿ ಮ್ಯಾಗ ಸಕ್ರೆ.
ಸಕ್ರಿ घाल ಸಕ್ರಿ.
ಮುಂಜಾನೆ ನಮ್ಮ ಮನ್ಯಾಗ ಸಕ್ರೆ ಹಾಕಿದ್ದಿಲ್ಲ,
ರಥವತಿ ತಿನ್ಬಿಡುದು.
ವಿಸ್ರಾಸಿದಿ.
ವಿಶ್ರಾಸಿದ್ನಿ ಇವಾಗ ಗಡಿಬಿಡಿ ಒಳಗೆ. ಪಪ್ಪಂದು ಎಷ್ಟು ಗಡಿಬಿಡಿ ಇರುತ್ತೆ ನೋಡಿ ಇಲ್ಲ. ಒಮ್ಮೆ ಅಚಾನಕ್ ತಿನ್ನೋ ಅರಸನ ಮತ್ತೇನು ಮಾಡೋದು.
ಹ್ಮ್.
ಏನು ಠರಾವಿಕ್ ಕಟ್ತೀನ ಹೇಳ್ತಾನ, ಅವನಿಗೆ ಹತ್ತಲ್ಲ.
ಲವಿ ಕೂಡ ಮಾತಾಡ್ಸೋ, ಹಾಯ್ ಮಾಡೋದು
ಎಪ್ಪತ್ತೈದು ಎಪ್ಪತ್ತ ಖಜೂರಿ ಬಾಳಿಕಾಯಿ ಇವೆಲ್ಲ
ಮಾಮಾಗ ಅವಿಗ ಎಲ್ಲರೂ
ಆಟ ಎಲ್ಲ ತಿಂದೇನು ಉಪವಾಸ ಮಾಡ್ತಾರೆ?
ಹಣ್ಣು ಅವನಿಗೆ ಹತ್ತಾವ, ಖರೆ ನೋಡಿದ್ರೆ ಏನು ತಿನ್ಬೇಡದೆ ಖರೆ.
ಉಪವಾಸ ಇದ್ದೋಗತ್ತಾರ ಗೊತ್ತೇನು?
ಉಪವಾಸ.
ಏ ಬೋಲತ್ ಬೋಲತ್ ಕರ.
तू दे वायसवर.
ಎಲ್ಲ ಹಿಟ್ಟು ಹತ್ತದು.
ನಮ್ ಕಡೆಗೆ ಹಂಗೆ ಮಾಡ್ತಾರೆ ಯವ್ವ, ಇನ್ನೇನ್ ತಿನ್ ಮಾಡಲ್ಲ.
ವಾಪಸ್ ಯಾಕ ಪಪ್ಪ ಆಯ್ತು.
ಬಗರ ಸಾಬುದಾನಿ.
ನಮ್ಮಲ್ಲಿ ಖಾಲಿ ಟೈಮ್ದಾಗ ಹೋಗ್ಬಿಡ್ತಿರ್ತಾರ್ರಿ ಉಪವಾಸ.
ಬಗಾರ್ ಟೀಕಲ್ಲ, ಬಗಾರ್ ಟೀಕ್ ನಾ ರೀ ಚಾಬುದ ಮುಂಜಾನೆ ತಿಂದಿದ್ದೆ. ಈಗ ನಮ್ಮ ರಾತ್ರಿ ನಮ್ಮ ಮನ್ಯಾಗ ಬಗರಿ ಅದಿ.
ಅದು ಕಾಯಂ ಇದ್ದಿದ್ದು ಹೋಗ್ಬಿಡ್ತಿರ್ತಾರ. ಪಣ ಶಿವೋಗದ್ ನೋಡ್ರಿ ಇದು. ನೀರ್ ಬಿ ಹೆಚ್ಚ ಕುಡಿಯಲ್ಲ.
ನಮ್ಮ ಸಾಬುದಾನಿ ಹೋದ ಹಚ್ಚ ಓನ್ಲಿ ಬಗರ.
ಇಲ್ಲಿ ಜ್ಯೂಸ, ಫರಾಳ,
ಬಗರ.
ಬಗಾರ ಶೇಂಗಾ ಖಾರ ಬಸ್.
ಬಗರ,
ತುಂಬಬೇಕು.
ತಿಂದು ಮುಂದಿನ ಏನ್ ಮಾಡವ ಮಾಡ.
ಏನು ಬಗರ್ ತಿನ್ನೋದು ಯಾರು?
Variety variety variety.
ಬರೇ ಸಾಬುದಾನಿ.
ಅದರಲ್ಲಿ ಗ್ಯಾಸ್ ಹಿಡಿತದ.
ನಮ್ ಕಡೆಗೆ ಇದು ಗೊತ್ತೇ ಇಲ್ಲ ಸುಸ್ಲ ಸಾಬುದಾನಿದು. ಅವಲಕ್ಕಿ ಉಪ್ಪಿಟ್ಟ ಇದೇ ಮಾಡ್ತಾರ. ನಿಮ್ಮ ಅಮ್ಮಗೆ ಬಿ ಮಾತಾಡ್ಸ್ಕೊಂಡು ವಿಡಿಯೋ ಮಾಡವ ಅಂದೆ.
ಮಮ್ಮಿ झालंच नाही की ग.
ಅಕ್ಕ, ಮಾತಾಡಕ್ ಬರಲ್ಲ ನಿಂಗ? ಅವಿ ಜೊತೆ ನಮ್ಮ ಅಮ್ಮ ರೀ ಅಂತ ಹೇಳು, ನಮ್ಮ ಅಪ್ಪನ ಅವ್ರಿ ಅಂತ ಹೇಳಿ.
येते की.
ಆಯ್ತು, ಚಲೋ ಐತೆ ಸುಬೆ.
ಪಪ್ಪಿ ಮಮ್ಮಿ.
ಗಂಗಾ ಬೋಲತ್ ಬೋಲತ್ ಸ್ನೇಹ.
ಹ್ಮ್ ಹ್ಮ್ ನಮ್ಮ ಪಪ್ಪನ
ನಾ ಭೀ ಅದನ್ನು ಏನ್ ನಂಗೆ ಫೋನ್
ಅವಿ ಹಾಯ್
ಮಮ್ಮಿ ನೋಡ್ರಿ ಅವ್ರು.
ಹಚ್ಚ, ಯಾರಿಗೆ ಹೇಳಿಲ್ಲ
ಮಾಡಲ್ಲ.
ಅವಿ, ಹಾಯ್ ಹಾಯ್ ಮಾಡು.
ಅವರು.
ಏ ಬೋಲತ್ ಬೋಲತ್ ಕರ್ಗ
के बोल का बाई.
ಮಾತಾಡಕ ಒಳ್ಳು ಮುಂದುಸಿಗೆ.
ಹಾಂ.
ನೋಡ್ರಿ, ಸದ್ಯಕ್ಕೆ ಯಜಮಾನ್ರು, ನಮ್ಮ ಅತ್ತೆಯರು ಮತ್ತು ಕಾಕಾರು, ಅಂಟಿ ಎಲ್ಲರೂ ಕೂಡ ಮಾತಾಡ್ಕೊಂತ ಕುಂತಿದಾರ. ಸೊ ನಿಮಗೊಂದು ಗುಡ್ ನ್ಯೂಸ್ ಹೇಳೋದೈತ್ರಿ ನಮ್ಮ ಫ್ಯಾಮಿಲಿ ಕಡೆಯಿಂದ. ಸೊ ಆ ಗುಡ್ ನ್ಯೂಸ್ ಸೊ ಯಾವಾಗ ಹೇಳ್ತೀನಿ ಗೊತ್ತಿಲ್ಲ, ಬಟ್ ಒಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಕೂಡ ಒಂದು ಸ್ಪೆಷಲ್ ವ್ಲಾಗ್ಗಳು ಇನ್ನೇನು ಕೆಲವೇ ದಿನಗಳೂ ಅನ್ಬೋದ, ಕೆಲವೇ <laughs> ಏನು ಹೇಳಕ್ಕೆ ಹೋಗಲಿ. ಸೊ ನೀವು ಎಲ್ಲರೂ ಕೂಡ ವೇಟ್ ಮಾಡ್ತಿರ್ತೀರ ಅಂತ ಅನ್ಕೊತೀನಿ. ಯಾರಾದರೂ ಗೆಸ್ ಮಾಡೋರಾಗಿದ್ರೆ ನೋಡಮ್ಮ ಮಾಡಿರಿ, ಯಾರಿಗೆಲ್ಲ ಗೊತ್ತಾಗ್ಬೋದು ಅಂತ ಕೇಸಿ. ಸೊ ಮಸ್ತಾಗಿ ಅವ್ವ ಮಗದ ಮಾತಾಡ್ದವ ಅಂತ ನಾನು ಹೇಳ್ಬೋದ. ನಾನು ಎಲ್ಲರಿಗೂ ಶಾಬುದಾನಿ ಮತ್ತು ಪರಾಳಕ್ ಅಂತೇಳಿ ಅಲ್ಲೇ ಮಾಡ್ಕೊತ ನಿಂತಿದ್ದೆ ನೋಡ್ರಿ ಅಡ್ಗೆ ರೂಮ್ದೊಳಗೆ. ಬಟ್ ಇವರು ನಾದ್ನಿ ಹೆಂಗೆ ಆಗ್ತಾರಂದ್ರೆ, ಈ ನಮ್ಮ ಅತ್ತೆ ಇರೋದಾರ ನೋಡ್ರಿ, ಇವ್ರ ಅಕ್ಕನ ಮಗಳು ಆಗ್ಬೇಕು. ನಾ ಏನು ಅಂಟಿ ಅಂಟಿ ಅಂತ ಕರಿತೀನಲ್ಲ, ಮಂಗಲ ಅಂಟಿ ಅಂತೇಳಿ. ಇವ್ರ ಅಕ್ಕಳ ಇವ್ರ ಅಕ್ಕನ ನಮ್ಮ ಅತ್ತೆಯರ ಅಕ್ಕನ ಮಗಳನ್ನೇ ನಮ್ಮ ಅತ್ತೆಯರ ತಮ್ಮ ಕೊಟ್ಟೈತಿ. ಸೊ ಅದ್ರ ಮಗ ಕೊಟ್ಟಂಗಾಗೈತಿ ನೋಡ್ರಿ. ಸೊ ಹಾಗಾಗಿ ಅವ್ರು ಸಣ್ಣವ್ರು ಇದ್ದಾಗಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಮತ್ತು ಮದುವೆನೂ ಕೂಡ ಇಲ್ಲೇ ಮಾಡಿಕೊಟ್ಟಾರಲ್ಲ, ಹಂಗಂತೇಳಿ ಅವರು ಸೊ ಹೆಚ್ಚಿನ ಒಂದು ವಯಟ ಐತಂತನೇ ಹೇಳ್ಬೋದು. ನಮ್ಮ ಅತ್ತೆಯವ್ರ ಮಾತು ಕೇಳಿದ್ರೆ ನೀವು ಗಾಬರಿ ಹಾಕಿದ್ರಿ. ಸೊ ಹಾಗಾಗಿ ವಯಸ್ಸವ್ರು ಕೊಡತ್ತೀನಿ ನೋಡ್ರಿ. ಫ್ರೆಂಡ್ಸ, ಫರಾಳಂತೂ ಮಾಡೀನ್ರಿ. ಈಗ ಎಲ್ಲರೂ ಫರಾಳ ಮಾಡಕ್ಕೆ ಕೂತಾರ ನೋಡ್ರಿ. ಈ ಕಡೆ ಸುಸ್ಲಕ್ಕ ಶಾಬುದಾನಿ ಸುಸ್ಲಕ್ಕೆ ಫರಾಳ ಅಂತಾರ ಹಂಗಂತೇಳಿ ಎಲ್ಲರಿಗೆ ಬಾಳಿಕೆ ಕೊಡ್ತೀನಿ ರೀ ಸದ್ಯಕ್ಕೆ.
ಮ್ಯಾಗಿನ ಟೋಪರ್ ರಾಜ ತೆಗೆದು ಬಾಜು
ಹ್ಞೂ ಹೇ ಇಡಿಮೋ ಸ್ನೇಹ.
ಪಿಲ್ಲೆ ಆವಾಜ್ ಕಮ್ಮಿ ಮಾಡು. ನಮ್ಮ ತಮ್ಮ ಬಂದ ನೋಡ್ರಿ ಗಿರೀಶ್ ಇಲ್ಲಿ. ಗಿರೀಶ ಹಾಯ್ ಮಾಡು. ಬೇಕೇನ್ರಿ ಬೆಳಗ್ಗೆ ತಗೋರಂದು?
ವಲ್ಲ ಮಾಮ ಕೊಡು.
ಮಾಮ ಕೊಡು ತಾಳೆಯ ಇಡಿಯಪ್ಪಿ. ಪಿಲ್ಲು ನೀನೇಗೆ ತಿಂದಿಲ್ಲ? ನಿಂಗೆ ಬೇಡ. ಹ್ಞೂ ತಿನ್ನು.
ಉಪ್ಪು ಎದಕ್ಕೆ ಬೇಕೇನು? ಉಪ್ಪು ಕಮ್ಮದ.
ಕಮ್ಮಾಗ್ಯದ ಉಪ್ರಿ.
ಇಲ್ಲ, ಬರೋಬರ.
ನಿಮ್ಗೆ ಹೆಚ್ಚು ಹತ್ತದೇನು ಉಪ್ಪ? ಬರ್ರಿ, ನಾವು ಫರಾಳ್ ಮಾಡೋ ಸದ್ದಿ. ನೋಡ್ರಿ ಮಾವ ಹಳ್ಯಾಗ ಆಯಾರಿ ಮಾಡ್ಕೊತಾರ ಈಗ.
ಇಲ್ಲ.
ಹಳೆಯ ಮಾವ.
ಏ, ಕಟ್ಕೊಬೇಡ ತಗೊಂಡ್ ಮ್ಯಾಲ್ ತಗೋ.
ಆದ್ರೆ ಈಗ ಲತಗ ಒಯ್ನಿ ಹಾಕ್ರಿ. ನಮ್ಮದು ಬಿ ಬೊಂಬ ಅಂಗಳಾಗ ಇರ್ತದ, ಹಿತ್ತಳಿ ಟಾಕಿ ಅದ, ತಾಂಬೂರ್
ಎಲ್ಲ ಒಳಗೆ ಇಡ್ಲಿವ.
ಇಲ್ಲಿ ಈ ಕಡೆ ನೋಡ್ರಿ
ಪಡ್ಗೊಳವ ನಮ್ದು.
ಒಳಗೆ.
ಏನ್ರಿ.
ಹ್ಯಾಂಗ ಒಳಗೆ ಇಡ್ಬೇಕು? ಮನೆ ಬಾಗಲಲ್ಲಿ ಇಟ್ಟಿದ್ದಿಲ್ಲ.
ಅಯ್ಯ ಕಾಣಿಸ್ ಹಿಂಗೆ ಹೊಳ್ರಿಲ್ಲ.
ಹಾಂ, ಒಳಗೆ ಒಳಗೆ ಬಿ ಜಾಗಿಲ್ಲ, ಎಲ್ಲ ಮನೆ ಬೀರ್ತದ, ಕಿತ್ಕೊಂಡು ಬಿತ್ತಂದ್ರೆ ಎಲ್ಲಿ ಅಂತೇಳಿ ಸುಮ್ಮ ಅಂಗಳಾಗ ಇಟ್ಟು. ನೀನು ಕಷ್ಟ ನನ್ಗೆ ಎಲ್ಲಿ ದಡ್ದಡೆ ಮಾಡ್ಬೇಕೆಲ್ಲ ನಾಬ್ರುಗಳು ಹೋದೆವು.
ಏ ಅವಿ, ಅವನಿಗೆ ಉಡೆಗೆ ಇದು ಅವನ ತೊಡಿ ಮೇಲೆ ಕುಡ್ಲಲ್ಲಿ ಹಾಕಿ.
ಹ್ಞೂ, ತಡಿ ಮಕ್ಕಳು ಕುಂಕುಮ ಹಚ್ಚು,
ಹಾಂ, ತೊಡಿ ಮ್ಯಾಗ ಟೋಪಿ ತಲೆ ಮ್ಯಾಗ ಹಾಕ್ರಿ.
ಕುಂಕುಮ ಹಚ್ಚು, ಟೋಪಿ.
ಟವಲ್ ಹಾಕ್ರಿ, ಹೆಗಲ್ ಮ್ಯಾಗ ಟೋಪಿ ಹಾಕ್ರಿ,
ಹೆಗಲ ಮೇಲೆ ಟಾವೆಲ್ ಹಾಕಿ, ತಲೆ ಮೇಲೆ ಟೋಪಿ ಹಾಕಿ ತೊಡಿ ಮ್ಯಾಗ ಕೊಡ್ರಿ.
ಪೈಲ ಟಪ್ಗಿ ಹಾಕ್ರಿ ಹಳ್ಯಾಗ.
ಹ್ಞೂ,
ಈಗ ಒಳ್ಳಿಗ ಎಂಗೇಜ್ಮೆಂಟಿಗೆ ಆಯರಿ ಮಾಡ್ದಪ್ಪ ಈಗ. ಹಿಂಗೆ ಕೂತ್ ಹಿಂಗೆ ಕುಂತ್ ಹಿಂಗೆ
ಹಾಂ, ದೇವ ನಿಮ್ಮ ಬಾಯಿ ಹೆಚ್ಚು.
ಕೂಡ್ಲಿ ಹಿಂಗೆ.
ಲಗೆ ಅಲ್ರಿ.
ಹಾಂ, ತಡಿ ಬರಿಡು.
ನೆಕ್ಸ್ಟ್ ಅವಂದೇ ಅಲ್ಲ ಈಗ ಚಾನ್ಸ್ ರೀ. ಅದಮ್ರಿ ಈ ಕಡೆ ನೋಡಪ್ಪಿ.
ಹ್ಞೂ,
ಹಾಂ
ಮತ್ತೇನು ಅಕ್ಕಿ ಹಾಕ್ತಾರೆ?
ಅಕ್ಕಿ ಮತ್ತೊಮ್ಮೆ ಹಾಕು ಸುಮ್ಮನೆ ಯಾಕ.
ಯಾಕ ಉಡಿಯಂಗ ಉಡಿಯಂಗೆ.
ಎರಡು ಕೈಲಿ, ಎರಡು ಕೈಲಿ. ಹಾಂ, ಜಂಪರ್ ಪೀಸಿನಾಗ ಇಟ್ಟು ಬಿಡು.
ಹಾಂ
ಹ್ಞೂ,
ಕಾಲ್ ಬಿಡು.
ದೇವ್ರಿಗೆ ಬೀಳಪ್ಪಿ.
ಅಲ್ಲಿ ಅಲ್ಲಿ
ನೀ ಅದು ಜಗಲಿ ಮ್ಯಾಗ ಇಟ್ಟು ಅವ್ರಿಗೆ ಕಾಲು ಬಿದ್ದು ಅವ್ರಿಗೆ ಬೇಡ.
ಹಾಂ
ತಾಟಿ ತಗೊಂಬ, ತಾಟಿ ಇಡು. ಇಲ್ಲಿ ನೀರು ಇದು ಕುಡ್ಲಿಕ್ಕೆ.
ನಾ ಕುಡ್ದು ಇದ್ರಾಗೆ ಎರಡು ಮಂದಿ ಕುಡ್ದೆವು.
ಏನು ಏನು ತಿಳಿ ಒಟ್ಟ.
ಕೊಟ್ರಿ ಇಲ್ಲ ಮಮ್ಮಿಗೆ ನೀರು ಅಂತರ್ಲಿ ಕೊಟ್ರಿಲ್ರಿ.
ಇಲ್ಲ, ಕೊಟ್ಟಿದ್ದ ಇವ್ರಿಗ ಗ್ಲಾಸ್ ಪಾರ್ಗಳು ಕುಡ್ದು, ನಾವ್ ಯಾರ ಕುಡುದು ಇನ್ನೊಂದು.
ನಾ ಇದು ಅದ್ರಾಗೆ ಕುಡ್ದು ನಾನು.
ಹಾ
ಕಾಲ್ ಬೀಳು ಮಾಮಗ.
ಎಲ್ಲಿ ಬಿಡು, ಏ ಬಿತ್ತಲ್ಲ.
ಏ ಬೀಳ ಪೂಜಾರಿ ಇದ್ದಿ, ಮಾಮ ಬಿ ಇದ್ದಿ,
ಪೂಜಾರಿ ಹಿಂದಿಂದು ಪೈಲ ಸಾದ್ರ ಮಾವ ಇದ್ರಿ, ಸಾದ್ರ ಮಾವ ಇದ್ರಿ.
ಸಾದ್ರ ಮಾವ ಇದ್ದಿ, ಸಿದ್ದೇಶ್ವರ.
ಏ ನಂಗೊಲ್ಲೆಪ್ಪ, ನಂಗೊಲ್ಲೆಪ್ಪ, ಒಲ್ಲೆ ನಂಗೊಲ್ಲೆ, ಒಲ್ಲೆ ಒಲ್ಲೆ. ಓ
ದೊಡ್ಡವಂದ್ ಬಿಡು, ಕಾಕಂದ್ ಬಿಡು, ಅಕ್ಕಂದ್ ಬಿಡು.
ಎನ್ಗ ಹಚ್ಚಲೆಪ್ಪ ಚಂದಂದು.
ನಮಗೆ ಬ್ಯಾಡಪ್ಪ, ದೇವ್ರಿಗೆ ಹೋಗಿ ಬಂದಿದ್ದು.
ಹೊಲ ಕೇಳ್ತಾರ ತಂಗಿ, ಈಗ ಹೊಲ ಕೇಳ್ತಾರ.
ಆ ಮ ನೀವ್ ಯಾಕೆ ಹಿಡ್ದಿಲ್ಲ ಹೊಲ?
ಕಾಕನಿಗೆ
ಯಾಕೆ ಹಿಡ್ದಿಲ್ಲ ಹೇಳ್ರಿ, ಹೊಲ ಕೇಳ್ತಾರಂದ್ರ ಈಗ ಮ- ಹೊಲ ಇಲ್ಲಾರ್ದರಿಗೆ ಆಗಲ್ಲ.
ಬೈ ಹೊಲ ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿ ಈಗ ನಡ್ದದ ಖರಿ ಅದ. ಪರ್ ಮನೆ ಮಾಡೋರು ಇದ್ದಿಲ್ಲ.
ನೋಡ್ರಿ, ಈ ಜಗದಾಗ ಒಂದ್ ಪ್ರಾಣಿಗ್ ಒಂದ್ ಜೋಡಿ ಇರ್ತದ, ಮನ್ಸರಿಗೆ ಜೋಡಿ ಇರಲ್ಲೇನು?
ಇರಲ್ಲ.
ಇಲ್ಲ, ಇದು ಈ ಶಿವಲಿಂಗಪ್ಪನ್ ನೋಡಂದೆ ಹ್ಯಾಂಗ ಕಟ್ಟಿದ ಅವನೊಂದು ಎಲ್ಲಾರು ಚಲೋ ಆಗ್ಯದ.
ಪರ ಟೈಮ್ ಬಿ ಟೈಮಿಗಾಗಿ ಏನು ಉಪಯೋಗ ಅದ? ಇದು ಮಹತ್ವ ಅದ. ಶಿವಲಿಂಗಪ್ಪ ಎಷ್ಟು ಜನ ಆಯ್ತು.
ಇವ ಅವ ಎಲ್ಲ ವಾರ್ಗಿದ್ದಂಗೆ ತಿರುಗಿದ್ ಪೋರ್ ಕೈಗೆ ಬಂದಂಗೆ ಬಂದದ.
ಏನು ಮಾಡಬೇಕು? ನಸೀಬ್ ಅದ.
ನಮ್ಮ ತೋರಿಸ್ಬೇಕಾತಾಡ್ರಿ ಸೆಪ್ಟೆಂಬರ್ಗೆ ಸ್ನೇಹ.
ಹ್ಮ್ ಮತ್ತ ಅದೆಲ್ಲ ಈಗ ನಮ್ಮ ಸಪ್ನನ್ ಮಗಳು ಬಿ
ನಸೀಬ್
ವಾರ್ಗಿನೇ.
ಬಾರ ವರ್ಷಿನಕ್ಕೆ, ಪಿಂಕಿ ಮಗಳು ಅಕ್ರ ವರ್ಷಿನಕ್ಕೆ.
ಏನು ಮಾಡಬೇಕು? ಒಮ್ಮೆ ಬಂದದ್ದು ಕಟ್ಟಿ ಹಚ್ಚಬೇಡ್ದ ತಂಗಿ.
ನಾಟ್ಯಾಗ ಒಳಗಿಂದು ಸ ಲಲವ್ ಕುಡ್ಸು
ಕುಸ್ಗಳು ಮಾರಿ ಕಾಣ್ತಿದ್ ಹೇಳ್ತಾನ.
ಬಂದ್ ಮಾಡು.
ಈಗ ಕೇಳ್ತಾರ ಅವ್ರು, ನೀವು ಬೈದಿರಲ್ಲ ಈಗ ನಾನು ಅವ್ರಿಗೆ ಕಳಿಸ್ತೀನಿ ವಿಡಿಯೋ ಲಿಂಕ್.
ಬೇರು
ಎರಡು ಕೂಸ್ಗಳು ಎರಡು ಆಗ್ಯಾವ ಇಟ್ಟಿದ್ದೀಗ.
ಹಾಂ,
ಒಂದ್ ಪಾರ ಒಂದ್ ಪೂರದ.
ಶಿವಲಿಂಗಪ್ಪ ಮಾಮ ಕಳಿಸ್ತೀನಿ ರೀ ನಾ ಈಗ
ನೋಡ್ರಿ,
ನೋಡು.
ಮಂಗಲಂಟಿ.
ಏನು ಮಾಡಬೇಕು?
ಇಲ್ಲಪ್ಪ, ಎಲ್ಲಾರು ಬೈತಾರ ಅವನಿಗ.
ಅದಕ್ಕೆ ಮಾಡ್ಕೊಂಡ್ರ
ಒಲ್ಲೆ ಅಂದ, ನಾನು ಮುಂದ್ ಸಣ್ಣ ದೊಡ್ಡ ಒಲ್ಲೆ ಅಂದ. ಯಾನ್ ಮಾಡೋದು ಈಗ?
ಹಿಂಗೆ ಮಾಡ್ದ ಮತ್ತೆ ದುಸರಾದಕ್ಕೆ ಭೀ ಮಾಡ್ಕೊಂಡ್ರಿ ಭೀ ಗಪ್ಪೆ ಹೊಂಟ್ಲೆ ಗಪ್ಪೆ ಹೊಂಟಲ್ಲ.
ಏ ಆಳೆ ಇಲ್ಲೇ ಇದ್ದಲ್ಲ. ಅಟ್ಟೆಲ್ಲ ಮೊಬೈಲ್ ನಂದು ಬ್ಯಾಲೆನ್ಸ್ ಅವ್ನ ಬ್ಯಾಲೆನ್ಸ್ ಖಲಾಸ್ ಆಗಿ ಟೆನ್ಷನ್.
ಎಲ್ಲಿ ಹೋದ್ರೂ ಈಗ ಕನ್ನೆ ಕನ್ನೆ ಕಮ್ಮಿ ಬಿದ್ದವ್ರಿ ಈಗ. ವರನೇ ಹೆಚ್ಚಾವ, ಕನ್ನೆನೇ ಕಡಿಮೆ ಅವ.
ನಿನ್ ಕಡೆಗೆ ನೋಡಂದಲ್ಲ, ಎಲ್ಲರಿಗೂ ಹೇಳ್ದ, ಎಲ್ಲಿ ಬಿ ಯಾರ ಕಡೆಗೆ ಬಿ ಆಗಲ್ಲ.
ಯಾರಿಗೆ ಭೀ ಹೇಳಿದ್ರೆ ಎಲ್ಲಿ ಭೀ ಆಗಲ್ಲ ಬಿ.
ಆ ಕಡೆ ಆ ಕಡ್ದವ್ರ ಅಂತಾರ ಈ ಕಡೆ ನೋಡೊಂದು, ಈ ಕಡೆದವ್ರ ಅಂತಾರ ಆ ಕಡೆ ಹೋದ್ರು ನೋಡೊಂದು.
ಏ ಅದ್ರಲ್ಲಿ ಬರಿಬೇಡ ಪಿಲ್ಯ,
ಎಲ್ಲಿ ನೋಡ.
ಈಗ ಈಗೆಲ್ಲ ಬಿಟ್ಟು ಈಗ ಅದನ್ನೇ ಮಾಡ್ಬೇಕಾಗ್ಯದ ನಾ.
ಅದ್ರಲ್ಲಿ ಬರಿಬೇಡ, ಮುಚ್ಚದು ಬ್ಯಾರೆ ತಗೋ ಪೆನ್.
ಅದು ನಿಮ್ಮದು ವಿಶ್ವವಿದ್ಯಾಲಯ ಆಟ ಕೆಟ್ಟ ತೆಗ್ದಿಡು ನಿನ್ನ ಪುಸ್ತಕ
ಏಯ್ ಇಡ, ಅಲ್ಲೇ ಇಡಪ್ಪು.
ನೀನು ನಿನ್ನ ಪುಸ್ತಕ ತೆಗೆದಿಡು, ಮತ್ತೇನು
ಅವೆಲ್ಲ.
ಪ್ಯಾನ್ ಬರ್ದಿ ಮತ್ತ
ಇಟ್ಟ ಸಾಲಿಲ್ಲ.
ನಿಮಗ್ ಬ ಅವನಿಗೆ ಪೆನ್ನು ಪುಸ್ತಕ ಸಿಕ್ಕರೆ ಸಾಕ್ರಿ, ಗೀಚ್ಕೊಂಡ್ ಕೂತ್ ಬಿಡ್ತಾನವ.
ಅವು ಕುಡಾವ ನಾಳೆ ನಂಗ.
ಇಲ್ಲ, ಸಾಲಿದು ಸಾಲಿ ದಪ್ತರ ಅವೆಲ್ಲ.
ಎಲ್ಲ ಬಿ ಕಾಗ ಕುಡಾವು.
ಬಿಡೋ ಮತ್ತ.
ನೌಕರಿದು ಸಾಲಿದಿಲ್ಲ,
ಬಾಪಿ
ಒಂದ್ ಏನ್ರ ಹಳೇದಿದ್ರು ಕೊಡ್ರಿ ಅವನಿಗ.
ನೌಕರಿದು.
ಹಳೇದೇನ್ರ ನಿಂಬಲ್ಲಿ ಪುಸ್ತಕ ಇದ್ರ,
ಇರ್ಸಿಲ್ಲ ಅಲ್ಲ ಭಯ್ಯದೇನು ಕೊಡೋ ಹಳಿದಲ್ಲ ಹುಡುಗರು ಕೊಡು ಒಂದು ಹಳಿದು ಯಾವ್ದು ಪೇನಲ್ಲಿ ಯಾವ್ದು
ಪೆನ್ನ ಪುಸ್ತಕ ಇದ್ರ ಸಾಕ ಅವನಿಗ.
तिथं जाते तू वही द्यायला तुला पेन देते, वही देते मोठं
ಯಾವ್ದು
ಹ್ಮ್
जा. ಸುಮ್ಮನೆ ಹಚ್ಚಿದ ಕೆಲಸ
ಅತ್ತಿದೆ ಬೇಕೇನ್ ನಿನಗ ಬರ್ಯಾಕ ಪೈಲ?
ಕಲರ್ ಕಲರ್ ಪೇನ್ ಅವಲ್ಲ.
ಹಾ.
ಬಾತಿಲ್ ಪಾಠ ಆದರ್ನ.
ಕೊಡು ಅಲ್ಲ ಪೌಚದಾಗ ಒಂದು ಪೆನ್ ಕೊಡು.
ಏ ಮವ, ಇದು ಬಾಟಿಲಿದು ತಗೊಳ್ಳೋದು ಆಕಿಂದೆಲ್ಲ
ಈಗ ಮತ್ತೆ ಈ ಕಡೆ ಬಂದು ಹೋಗ್ತೀರ, ಆ ಕಡೆ ಆ ಕಡೆ ಹೋಗ್ತೀರಿ?
ಇಲ್ರಿ, ಬರ್ತೇವ್ರಿ.
ನೌಕರಿ.
ಪಾರ್ಗಳು ಇಲ್ಲೇ ಇರ್ತಾರತ್ತ.
ಏನು?
ಅವ್ರ ಮನ್ಯಾಗಿದ್ದಾಗ ಒಲೆ ಅಂದ್ರು, ನಾವ್ ಅವಿ ಬಲ್ಲಿ ಇರ್ತೀವಿ, ನೀವ ಹೋರಿ ದೇವ್ರಿಗಂದು.
ಹಾಂ, ಹೋರಿ ಹೋರಿ.
ಯಾನ್ ತೆಗಿಗತ್ತಿದೆವು ಅದು ನೋಡು, ಅದು ಹೋಯ್ತು ಅಂದಾಳ.
ಅಲ್ಲ, ಅದು ಇದ್ರದ್ದು ಸಾಲೆ
ಇದ್ರದಲ್ಲ.
हे जा रे पान घे.
ಕುಡಕ್ಕೆ ಅವನಿಗೊಂದು ಕೊಡು.
तुला काय तर काढ जा घे
ಒಲತ ಏ ತಗೋದು ಪಿಲ್ಯ.
घेऊन जा.
ಏ
ಇಲ್ಲ, ಅಲ್ಲಿ ಅದು ಅಂಗನವಾಡಿ ಪುಸ್ತಕ ಅದು ಒಂದು ಅದು ಎಲ್ಲ ತೊಯ್ದಾವ ಮಳೀಲಿ ಇಲಿ ಹೆಗ್ಗಣ ಹತ್ತಿ ಒಂದು ಸಾಲ್ಯಾಗ ಮನ್ಯಾಗ ತಂದು ಬಡ್ದಿವಿ ಎಲ್ಲ.
हम्म. तालिका हा ತಾಲಿತಾ ತಾಲಿತಾ
ಇಲಿ ಹೆಗ್ಗಣ ಇದು
ಇಬ್ರು ಒಂದು ಕೂಡಿ ಮತ್ತೆ ಕುರ್ಚಿ ಮುರಿದಿರಿ.
ಚಟತ್ತೇನೋ ಆವಾಜ್ ಬತ್ತಾರೆ ಈಗ, ಆವಾಜ್ ಬಂತು ಚಟ್ ಅಂತೇಳಿ.
ಎಲ್ಲ ಅಷ್ಟು ಒಯ್ದು ಒಂದು ತುಂಬೆ ಬೇರೆ ಇದು ತುಂಬೆ ಅದ ಜಾಗ ಇಲ್ಲ
ಅವ ಕಾಲಲ್ಲಿ ಓದ್ತಿದ್ದ
ಬತ್
ಸಾಲ್ಯಾಗ ಕಾಲು ಇಟ್ಟಿರೋ ಕಪಾಟ್ದಾಗ.
ಮುರಿತು.
ಮಂಡೆ ಸೊಳ್ಳದೆ ಯಾರು.
ಹ್ಮ್.
ಕಪಾಟ್ದಾಗ ಇಡ್ತಿದ್ರಿ.
ಹ್ಞೂ, ಎಲ್ಲ ಹೆಗ್ಗುಣ ಹಿಂತಿದ್ದು ಕೆಳಗೆ ಇದನ್ನೂ ಇಲ್ಲ.
काय लिखा? हम्म
ಕಡಿಗದ
ಕಡಿಗದು ನೀರು
A B C D
ಆಟೋ ಆಟೋಡಿ ಒಳಗೆ ಏಳು ತಿಂಗಳದಾವಿದ್ರಿ ಇದ್ದಲ್ಲ ಅಪ್ಪಿ,
ಒಳ ಇದ್ರಾಗ ನೀರು ಅಂತಾನೆ ನೀರು.
हाँ हाँ हाँ.
ಏಳು ತಿಂಗಳದ ಇದ್ದಲ್ಲ ಆಟೋಡಿ ಬಂದೇಳ ಈಗ.
ಇದು ಅಯೋಧ್ಯದಿಂದ ಶರ್ಟಿಗೆ ಹೊತ್ತಾಕೊಂಡು ನೋಡ್ ಪಾಂಡ್ರಸ.
ಆಯ್ ಹಾಂ, ಚಲೋ ಆತ್ ತಗೋರಿ ಶಿವೋಗದ ದಿನ.
ಹ್ಞೂ, ಮನತಿ ಮಾಡ್ಯಾಳ ಈಗ ಅದೇ ದಿನ.
ಮಾಡ್ಯಾಳ.
ಏನು?
ಅರಬಿ ಏನಿ
ಹ್ಞೂ.
ಇರ್ಲಿ ಮಾಡ್ಲಿ,
ಆಕೆ ಉಳ್ಳುಕ್
ಹ್ಯಾಂಗ ಹೋಗಿರಪ್ಪಿ ಟ್ರೈನಿಲೆ?
ಏನಾರು ಮಾಡ್ತಾರ, ಅವ್ರಿಗೆ ಯಾಕೆ ಬ್ಯಾಡ ಅಂತೀರಿ?
ಟ್ರೈನಿಲೆ ಗರ್ದಿ
गर्दी आದ
ಆಕೀಗ ಉಳ್ಳುಕ್ ಬಾ ಗಿರಿ
ಮಸ್ತ್.
ಭರ್ಪೂರ್
ಹೋಗ್ಯಾನ ಅಂತ ಹೇಳಣ ಆಕಿ.
ಈಗ ಒಂದು ಎರಡು ವರ್ಷ ಭಾಳ ಗರ್ದಿ ಇರ್ತದ.
गर्दी भरपूर.
ಖರ್ಚು ಎಟ್ಟು ಬತ್ತಪ್ಪಿ?
वीस
ಇಪ್ಪತ್ತು ಸಾವಿರ. ಎಷ್ಟು ಮಂದಿ ಹೋಗಿದ್ರಿ?
वीस.
ಇಪ್ಪತ್ತು ಮಂದಿಗೆ ಇಪ್ಪತ್ತು ಸಾವಿರ ಒಬ್ಬೊಬ್ರಿಗೆ.
ಒಬ್ಬೊಬ್ರಿಗೆ ಇಪ್ಪತ್ತು.
ಅದೇ ಇದೆ ಅಲ್ರಿ.
ಯಾವ ದೇವ್ರು ಮಾಡಿದ್ರಿ?
ಅವ್ರು ಹೋಗಿ ದೋನ್ ಲಾಕ್ ಚಾಳೀಸ್ ರೂಪಾಯಿ ಖರ್ಚು ಮಾಡಿ ಬಂದರು.
ವೃಂದಾವನ ಕೃಷ್ಣದ
ಹಾಂ
ಎಷ್ಟು?
ವೃಂದಾವನ, ವಾರಾಣಸಿ,
ದೋನ್ ಲಾಕ್ ಚಾಳೀಸ್ ಹಜಾರ್.
ಇಪ್ಪತ್ತು ಮಂದಿ.
ದಿಲ್ಲಿ, ಕಾಶಿ, ಮಥುರಾ.
ಕಾಶಿ. ಹಾಂ ಹಾಂ.
ಒಬ್ಬರಿಗೆ ಇಪ್ಪತ್ತು ಸಾವಿರ ಇಪ್ಪತ್ತು ಇಪ್ಪತ್ತು ಮಂದಿ ಎಷ್ಟಾಯ್ತು?
ಹ್ಞೂ,
ಇಲ್ಲಿ ಬಿಡ್ರಿಗೆ ಆತದ ಮತ್ತೆ.
ಪೈಲ ಬಿ ಹೋಗಿ ಬಂದಲ್ಲ ಜಗನ್ಪುರಿಗ ಎಂಟು ದಿನ ಅಲ್ಲ.
पंधरा ದಿನ.
ಈಗ ಪನ್ ಮನ್ ಪಂದ್ರ ಅದಕ್ಕೆ ಪೈಲ ಅವಾಗ ಬಿ ಪಂದ್ರ ದಿನ, ಈಗ ಪಂದ್ರ ದಿನ.
पंधरा नाही ಅವಾಗ ಚೌದಾ ಪಂದ್ರ.
ಖರೆ ಶಾಣೆ ಅದನ್ ಬಿಡ್ರಿ ನಮ್ಮ ತಮ್ಮ. ತಾ ಗಳಿಸ್ತಾನ, ತಾ ಖರ್ಚು ಮಾಡ್ಕೊತಾನ, ನಿಮ್ಗೇನು ಕಿರಿಕಿರಿ ಇಲ್ಲ.
ಹಾಂ, ಒಂದು ರೂಪಾಯಿ ಕೊಟ್ಟಿಲ್ಲ.
ಮತ್ತು
ಇದಕ್ಕೆ ಶಾಣ್ಯಾನು ಮನೆಯಿಂದ ಎಲ್ಲ ಹಿಂಗೆ ಎದುರು ಏನೂ ಇಲ್ಲ.
ಮನೇಲಿ ಏನು ಬಡ ಬಡ ಕೇಳಲ್ಲ, ಏನು ತೊಗೊಂಬಂದ್ರ ತರಲ್ಲ.
ಏನು
ಕೆಟ್ಟ ಚಟ ಇಲ್ಲ, ಶಿಸ್ತದನ ಅದು ಹೇಳ್ರಿ.
ಅದು ಮಹತ್ವ ಅದು ಬೈ.
ಮನೆಯಿಂದ ಯಾರು ಮಾಡಲ್ಲ.
ಹಾಂ, ಮನೆಯಂದು
ಹಾ,
ಏನಾರ ಈಗ ಹಾಲನು ಏನಾರ ಆಡಸ್ತಾವೆಲ್ಲ, ನಾನೇ ಎಷ್ಟೊತ್ತು ಹೋಗ್ಬೇಕು ಮನ್ಯಾಗ
ಒಂದು
ಈಗ ಮದುವೆ ಆಗನೆ ಎಲ್ಲ ತರ್ತನ್ ತಗೋರಿ.
ಮಾಡಿದ್ರೆ ಸಾಕಾಗಿ.
ಅದಿಲ್ಲಪ್ಪಿ, ಮದುವೆ ಆಗನೆ ಎಲ್ಲ ನಗ್ತಾನವ. ಈಗ ಇವ್ರು ಮಾಡಕತ್ತಾರಲ್ಲ, ಹಂಗೆ ಮಾಡ್ತಾನ ಅವನು ಭೀ.
ಹಳೆ ಯಾರು ಇದಿತ್ಲ ಬಂಗಲ್ ಬೈ, ಈಗ ಅವ್ನು ದೊಡ್ಡವಾಗ್ಯಾನ, ಈಗ ಹಾನ್ ಹಿಂದಿಂದ
ಯಾನು ಒಂದು ಒಂದು ರೂಪಾಯಿದು ಉಪ್ಪಿಂದು ಖೂನಿಲ್ಲ ಅವನಿಗಿಲ್ಲ, ಅವನಿಗಿಲ್ಲ, ಅಪ್ಪಗೂ ಇಲ್ಲ, ಮಮ್ಮಿಗೂ ಇಲ್ಲ.
ರೊಕ್ಕ ಯಾರು ಮಾಡೋದು? ಒಂದು ಮನುಷ್ಯ ಹಿಂದಿರ್ತಾನಂತ ಒಂದು ಮನುಷ್ಯಾಗ ಅಂಜಿಕೆ ಇರ್ತದ ಏನು?
ಒಂದು ಅದು ಈಗ ಉಪ್ಪು ಎಲ್ಲಿ ಸಿಗ್ತದ ಖೂನಿಲ್ಲ
ತಿರ್ಗಾಡ್ತಾನ ನೋಡು ಅವ ಬಿ,
ಹ್ಞೂ,
ಅವ್ರಿಗೆ.
ಎಲ್ಲದಾಗ ತಿರ್ಗಾಡ್ತಾನ, ಎಲ್ಲ ಜಗಳಿನಾಗ ದುಡ್ಡಿನಾಗ ಎಲ್ಲಾದ್ರಾಗ ತಿರ್ಗಾಡ್ತಾನ.
ತಿರ್ಗಾಡ್ತಾನೆ, ನಾಲ್ಕು ಪರ್ವಣ ತಿರ್ಗಾಡ್ತಾನೆ, ಅದನ್ನೇ ಅದ.
ಅಂಥದ್ದೆಲ್ಲ ದಿಲ್ಲಿದವ್ರು ಬರ್ತಾರೆ, ಹೋಗಿ ಬರ್ತಾರೆ, ಉಪ್ಪು ಸಿಗಲ್ಲ ಅವ್ರಿಗೆ.
ಮತ್ತ
ಹ್ಮ್, ಸಿಗಲ್ಲ.
ಯಾರು ಹೇಳ್ತಿರಲ್ಲ.
ಹೋಗಿಲ್ಲ ಅವ್ರ ದುಕಾನ್ಗೆ, ಸಿಗುತ್ತದ.
ನೋಡು ನೋಡು ಹೆಂಗತ್ತಾಡಿ ಮತ್ತಿ ನೋಡು.
ಅವ್ರು ಹೋಗಿಲ್ಲ, ಅವ್ರು ಐದು ರೂಪಾಯಿ ತೊಗೊಂಡು ಉಪ್ಪು ತರ್ಲಕ್ಕ ಅವ್ರು.
ಹೋಗ್ಲಾರ ಮನುಷ್ಯಾಗ ಎಲ್ಲನೂ ಬರ್ತದ. ಹೋಗ ಮನುಷ್ಯ ಹಿನ ಕಮ್ಮಿ ಇರ್ತದ ಜ್ಞಾನ.
ಹಾ, ನೀರ್ತದ ಎಲ್ಲ ನೀವು.
ಹೋಗ್ಲಾರ ಮನುಷ್ಯ ಮನ್ಯಾಗ ಹುಷಾರ್ ಇರ್ತಾನೆ.
ಸರಿತಾ.
ನಡೀರಿ ಹೋಗ್ಬರಮ್ಮಿ,
ಹ್ಞೂ,
ಹೋಗ್ಬರ್, ಬಿಸಿಲಾಗ್ತದ
ನಾ
ಬೇಕು ಸ್ವಲ್ಪ.
ನಿಮ್ಗೆ ಹೋಗೋದು.
ಬಟ್ಟೆ ಚೇಂಜ್ ಮಾಡಲಿ.
ಹ್ಞೂ.